ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದುಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಡೇ ಸಿಕ್ಸ್ ಡೇ ಡಯಟ್ ಹೇಗೆಲ್ಲ ಹೋಯಿತು, ಏನು ಇವತ್ತು ಫುಲ್ ಡೇ ಎಷ್ಟು ಬ್ಯುಸಿಯಾಗಿದ್ದೆ, ಏನೆಲ್ಲ ವ್ಲಾಗ್ ಮಾಡಿದ್ದೀನಿ, ಏನೆಲ್ಲ ತಿಂದೆ, ಏನೆಲ್ಲ ಮಾಡಿದೆ ಅನ್ನೋದು ಇವತ್ತಿನ ವ್ಲಾಗಲ್ಲಿ ಇರುತ್ತೆ. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರೋಂಥ ವೀಡಿಯೋಸ್ಗೋಸ್ಕರ ಬೆಳಗ್ಗೆಯಿಂದ full and full tension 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 ಡೇನೇ ಇವತ್ತು. ಸ್ಟಾರ್ಟಿಂಗಿಂದ ಹೇಳ್ತೀನಿ ಏನೆಲ್ಲ ಆಯಿತು ಏನು ಅಂತ. ಡಯಟು ಕೂಡ ಮಾಡಿದ್ದೀನಿ, ಇಲ್ಲ ಅಂತಂದಿಲ್ಲ. ಬಟ್ ಇವತ್ತಷ್ಟು ಬ್ಯುಸಿ, ಇವತ್ತಷ್ಟು ಟೆನ್ಷನು, ಇವತ್ತಷ್ಟು ಸ್ಟ್ರೆಸ್ಸು ಈ ಒಂದು ಡೇ ಡೇ ಡಯಟ್ ಸ್ಟಾರ್ಟ್ ಮಾಡಿದಾಗಿಂದ ಅಂತೂ ಬಂದಿಲ್ಲ ಸ್ನೇಹಿತರೆ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸ್ಟ್ರೆಸ್ ಆಗಿತ್ತು ಇವತ್ತಿನ ಡೇ ಅಂತೂ. ಸೊ ಇವತ್ತು ಕೂಡ ಸೇಮ್ ಸೆವೆಂಟಿ ಪಾಯಿಂಟ್ ಫೈವ್ ಹಂಡ್ರೆಡೇ ಇದೆ. ಮೇ ಬಿ ನನಗೆ ಈ ಒಂದು ಇನ್ನೂ ಒಂದು ಟೂ ಡೇಸ್ವರೆಗೂ ಸೇಮ್ ವೆಯ್ಟೇ ಇರುತ್ತೆ ಏನೋ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಯಾಕೆ ಅಂತ ನಿಮಗೂ ಕೂಡ ಗೊತ್ತು ರೀಸನು. ಸೊ ನೀಟಾಗಿ ಮಾಡ್ತಾಯಿದ್ದೀನಿ, ನಿಮಗೇನು ತೋರಿಸ್ತಿದ್ದೀನೋ ಅದೇ ಫುಡ್ಡೇ ತಿಂತಾ ಇರೋದು ನಾನು. ಎಕ್ಸ್ಟ್ರಾ ಗಿಕ್ಸ್ಟ್ರಾ ಏನೂ ತಿನ್ನೋದು ಅಥವಾ ಬೇರೆ ಏನೋ ತಿಂದಿರ ಇರೋದು ಆ ಥರ ಏನೂ ಇಲ್ಲ, ಹಂಗೇನೆ ಆದರೂ ಗೊತ್ತಿಲ್ಲ. ಆ್ಯಂಡ್ ಇವತ್ತು ಬಂದುಬಿಟ್ಟು ನನ್ನ ಮಗನ ಬರ್ತಡೇ ಮೋಹಿತ್ದು. ಇವತ್ತು ಡಿಸೆಂಬರ್ ಸೆವೆನ್ ಸಂಡೇ ಬರ್ತಡೇ. ನಿಮ್ಮ ಎಲ್ಲರ ಆಶೀರ್ವಾದ ಇರಲೇಬೇಕು, ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ಅನ್ನೋದು ತುಂಬ ಮುಖ್ಯ ಆಗುತ್ತೆ ನನ್ನ ಮಗನಿಗೆ. ಸೊ ಹಾಗಾಗಿನೇ ನಾನು ಕೆಲವೊಂದು ಫೋಟೋಸು, ನನ್ನ ಮಗನ ಚಿಕ್ಕವಾಗಿಂದ ಒಂದು ವೀಡಿಯೋ ಇತ್ತು, ಅದನ್ನು ಶೇರ್ ಮಾಡಿದ್ದೀನಿ. ಸೊ ಎಲ್ಲರೂ ವಿಶ್ ಮಾಡಿ, ಎಲ್ಲರೂ ಬ್ಲೆಸ್ ಮಾಡಿ ಮೋಹಿತ್ಗೆ ಒಳ್ಳೇದಾಗಲಿ. ತುಂಬ ಒಳ್ಳೆ ಮಗ, ತುಂಬ ಹೇಳಿದ ಮಾತೆಲ್ಲ ಚೆನ್ನಾಗಿ ಕೇಳ್ತಾನೆ, ನಿಮ್ಮೆಲ್ರಿಗೂ ಗೊತ್ತಿರೋದೆ. ಸೊ ಇವತ್ತು ಸಿಕ್ಕಾಪಟ್ಟೆ ಸ್ವಲ್ಪ ರೇಗಾಡ್ಬಿಟ್ಟೆ ಇಬ್ಬರ ಮೇಲೇನೂ, ಸಖತ್ತು ಬೇಜಾರಾಗ್ತಾ ಇದೆ. ಆ ವಿಡಿಯೋ ಎಡಿಟ್ ಮಾಡ್ತಾ ಇರೋದು ಕೂಡ ಟ್ವೆಲ್ ತರ್ಟಿ ಟ್ವೆಲ್ ತರ್ಟಿಗೆ ಏನಕ್ಕೆ ವೀಡಿಯೋ ಎಡಿಟ್ ಮಾಡ್ತಾಯಿದ್ದೀನಿ ಅಂತ ಕೂಡ ಫುಲ್ ವ್ಲಾಗ್ ನೋಡಿ ಗೊತ್ತಾಗುತ್ತೆ ಏನಕ್ಕೆ ಇಷ್ಟೊಂದು ಬ್ಯುಸಿ ಇದ್ದೀನಿ ಏನು ಅಂತ ಅಂದ್ಬಿಟ್ಟು. ಸೊ ನಾಳೆ ಯಥಾ ಪ್ರಕಾರ ಸ್ವಲ್ಪ ಮಿಕ್ಸ್ ಆ್ಯಂಡ್ ಹ್ಯಾ ಎರಡು ಥರದ್ದು ಹ್ಯಾಪಿ ವ್ಲಾಗ್ ಇರುತ್ತೆ, ಒಂದೇ ವ್ಲಾಗಲ್ಲೇ ಎರಡೆರಡು ಥರದ್ದಿರುತ್ತೆ. ಅದನ್ನು ನಾಳೆನೇ ರಿವೀಲ್ ಮಾಡ್ತೀನಿ. ರಿವೀಲ್ ಅಂದರೆ ಇದೇ ವಿಡಿಯೋದಲ್ಲಿ ಹೇಳಿಬಿಡ್ತೀನಿ, ಸೊ ನಿಮಗೂ ಗೊತ್ತಾಗುತ್ತೆ. ಸೊ ಇದು ನನ್ನ ಮಗ ಚಿಕ್ಕವಾಗಿದ್ದಾಗ ಅವನ ಕೈಯಾರೆ ಚಪಾತಿ ಮಾಡ್ಕೊಬಂದು ಕೊಟ್ಟಿರೋವಂಥ ಒಂದು ವೀಡಿಯೋ, ಕ್ಯೂಟಾಗಿದೆ ಅಲ್ವಾ. ಸೊ ಅದು ತುಂಬ ವರ್ಷಗಳ ಹಿಂದೆ, ಅಂದರೆ ಅವನು ತ್ರೀ ಇಯರ್ಸ್ ಬೇಬಿ ಇರಬೇಕಾದ್ರೆ ಅನಿಸುತ್ತೆ. ಇನ್ನು ಬೆಳಗ್ಗೆ ಎದ್ದಿದ ತಕ್ಷಣವೇ ದೋಸೆ, ಆಲೂಗಡ್ಡೆ ಪಲ್ಯ ವಿತ್ ಚಟ್ನಿ ಮಾಡಿದ್ದೆ ಸ್ನೇಹಿತರೆ. ನಾನೇನು ಮಾಡಿದೆ ಅಂತಂದರೆ, ಇದು ದೇವ್ರ ಪ್ರಸಾದ ಸ್ವಲ್ಪ ಕೊಟ್ಟಿದ್ದರು, ಸೊ ಹಾಗಾಗಿನೇ ರೈಸ್ ಬಾತು ಸ್ವಲ್ಪ ಚಟ್ನಿ ತೊಗೊಂಡಿದ್ದೆ, ಅದ್ರ ಜೊತೆಗೆ ಒಂದು ದೋಸೆ ಕೂಡ ತಿಂದೆ ಬೆಳಗ್ಗೆನೇ ತಿಂದ್ಬಿಟ್ಟೆ. ಯಾಕೆ ಅಂತಂದರೆ ಫುಲ್ ಆ್ಯಂಡ್ ಫುಲ್ ಕೆಲಸ ಇವತ್ತಂತೂ, ಸ್ಟಿಚಿಂಗ್ ಅಂತೂ ಇತ್ತು. ಸ್ಟಿಚಿಂಗ್ ಜೊತೆಗೆ ಕೆಲವೊಂದು ಅಡುಗೆಗಳು ಮಾಡಬೇಕಿತ್ತು.
ಅಯ್ಯೋ ಯಾಕೆ ಹೇಳ್ತೀರಾ ಬಿಡಿ, ಆ ಸ್ಟ್ರೆಸ್ಸು ಆ ಟೆನ್ಷನು ಅದು ಇದು ಅಂತ. ಸೊ ಇದಾದಮೇಲೆ ಸ್ವಲ್ಪ ಕಾಳು ತಿಂದೆ, ಯಾಕಂತಂದರೆ ಬೆಳಗ್ಗೆನೇ ಹೆವಿಯಾಗಿ ತಿಂದಿದ್ದೆ. ದೋಸೆ, ಚಟ್ನಿ, ಆಲೂಗಡ್ಡೆ ಪಲ್ಯ, ರೈಸ್ ಎಲ್ಲ ತಿಂದಿದ್ದಲ್ವ. ಒಂದು ಮೂರು ಗಂಟೆಗೆ ಪಲ್ಯ ತೊಗೊಂಡು ತಿಂದೆ ಅಷ್ಟೇ ಸ್ನೇಹಿತರೆ. ಮಧ್ಯ ಮಧ್ಯದಲ್ಲಿ ಅದು ಇದು ಸ್ವಲ್ಪ ನೀರು ಕುಡ್ಕೊಂಡು ಹಾಗೆ ಹಿಂಗೆ ಡಯಟ್ ಅಂತೂ ಮಾಡಿದ್ದೀನಿ. ಬಟ್ ನೀರು ಜಾಸ್ತಿ ಕುಡಿಯೋಕ್ಕೆ ಆಗಿಲ್ಲ ಸ್ನೇಹಿತರೆ ಇವತ್ತು, ಯಾಕೆ ಅಂತಲೇ ಗೊತ್ತಾಗಿಲ್ಲ. ಅದೇ ತುಂಬ ಬ್ಯುಸಿ ಇರೋದ್ರಿಂದ. ಸೊ ಇನ್ನೇನಪ್ಪ ಅಂತಂದರೆ ನಾಳೆ ನಾವು ನಮ್ಮ ಕೋ ಸಿಸ್ಟರ್ ಇದ್ದಾರಲ್ವ, ಅವ್ರಿಗೆ ಸರ್ಪ್ರೈಸಾಗಿ, ಅಂದರೆ ಸರ್ಪ್ರೈಸ್ ಅಂದರೆ ತುಂಬ ದಿನಗಳಿಂದ ಅಂದ್ಕೊತಿದ್ವಿ ಅದೊಂದು ಚಿಕ್ಕದಾಗಿ ಬೇಬಿ ಶವರ್ ಫಂಕ್ಷನ್ ಮಾಡಬೇಕು, ಮನೆಯಲ್ಲೇ ಚಿಕ್ಕದಾಗಿ ಡೆಕೋರೇಟ್ ಮಾಡಿ ಒಂದಷ್ಟು ಸಿಂಪಲ್ಲಾಗಿ ಫೋಟೋ ಕ್ಲಿಕ್ ಮಾಡಿಸಿ ಒಂದು ಸ್ವಲ್ಪ ಇದು ಮಾಡೋಣ ಅಂತ ನಾನು ಮತ್ತು ನಮ್ಮ ನಾದಿನಿ ಮಗಳು ಪ್ಲಾನ್ ಮಾಡಿದ್ವಿ. ಸೊ ಹಾಗಾಗಿನೇ ಅದಕ್ಕೋಸ್ಕರನೇ ನಾನು ಪಾಪ ಪ್ರೆಗ್ನೆಂಟ್ ಆದಾಗಿಂದ ಏನು ಏನೂ ಮಾಡಿಕೊಟ್ಟಿರಲಿಲ್ಲ. ಸೊ ಹಾಗಾಗಿ ನಾನು ತುಂಬ ದಿನಗಳಿಂದ ಅಂದ್ಕೊತಿದ್ದೆ ಏನಾದರೂ ಸ್ಪೆಷಲಾಗಿ ಮಾಡಿಕೊಡ್ಬೇಕು ಮಾಡಿಕೊಡ್ಬೇಕು ಅಂತ. ಸೊ ಇದರಲ್ಲೇ ಇವತ್ತು ಅಮ್ಮನ ಕರೆಸಿ ಚಕ್ಲಿ ಮತ್ತು ರವೆ ಉಂಡೆ ಮಾಡಿ ನಾಳೆ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಸೊ ಹಾಗಾಗಿನೇ ಈ ಚಕ್ಲಿ ಮಾಡೋದು ಒಂದು ಪ್ರಾಸೆಸ್ ಇರಲಿ, ಒಂದೊಂದು ಟೆನ್ಷನ್ ಅಲ್ಲ ಸ್ನೇಹಿತರೆ ನಿಜವಾಗ್ಲೂ. ನಾವು ಏನೇ ಆಗಿರಲಿ ಸ್ಟಿಚಿಂಗ್ ಇರಬಾರ್ದು ಮಾಡಬೇಕು ಅಂತಂದರೆ. ಸೊ ಡ್ರೆಸ್ ಅಂದರೆ ಸಿಕ್ಕಾಪಟ್ಟೆ ಡ್ರೆಸ್ ಆಗೋಯ್ತು. ಅಕ್ಕಿನ ಎತ್ಕೊಂಡೋಗಿ ನೆನ್ನೆ ಒಣಗಾಕಿದ್ದೀನಿ. ತೇಜು ಏನು ಮಾಡಿಬಿಟ್ಟಿದ್ದಾಳೆ, ಅದನ್ನು ನೋಡ್ಕೊಳ್ಳಮ್ಮ ಅಕ್ಕಿಗಳು ಬರ್ದಿರಾ ಅಂತಂದರೆ ಅವಳಿಗೆ ಅಲ್ಲಿರೋಕ್ಕೆ ಬೇಜಾರಾಯ್ತಂತೆ. ಅದಕ್ಕೇನು ಮಾಡವಳೆ, ಆ ಅಕ್ಕಿ ಮೇಲೆ ಬಟ್ಟೆನ ಮುಚ್ಚಿಬಿಟ್ಟು ಕಲ್ಲುಗಳಿಟ್ಬಿಟ್ಟು ಬಂದುಬಿಟ್ಟಿದ್ದಾಳೆ. ಒಣಗೇ ಇರಲಿಲ್ಲ. ಮೂರು ಗಂಟೆಗೆ ಒಣಗಬೇಕಾಗಿರೋ ಅಕ್ಕಿ ಆರು ಗಂಟೆ ಆದರೂ ಒಣಗಿರಲಿಲ್ಲ ಪಾಪ. ಇನ್ನು ಅಮ್ಮ ಬಂದು ಸುಮಾರು ಹೊತ್ತು ವೆಯ್ಟ್ ಮಾಡಿ ಅದನ್ನೊಂಚೂರು ಬಿಸಿಲಲ್ಲಿ ಒಣಗಿಸಿ, ಆ ಬಿಸಿಲೆಲ್ಲ ಫುಲ್ ಹೊರ್ಟೋಗಿತ್ತು. ಆಮೇಲೆ ಫ್ಯಾನ್ ಕೆಳಗಡೆ ಒಣಗಿಸಿ ಒಣಗಿಸಿ ಬಾಣಲಿಯಲ್ಲೆಲ್ಲ ಹುರಿದು ತುಂಬ ಅಂದರೆ ತುಂಬ ಇದಾಗೋಯ್ತು. ಆಮೇಲೆ ಇವತ್ತು ನಮ್ಮ ಫ್ರೆಂಡ್ ಅವ್ರದ್ದು ಶರು ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಸೊ ಅವರು ಡ್ರೈ ಗುಲಾಬ್ ಜಾಮೂನ್ ಕೊಟ್ಟಿದ್ದರು, ಅದನ್ನು ಒಂದು ಸ್ವಲ್ಪ ತಿಂದೆ. ಅದಾದಮೇಲೆ ಅವ್ರದ್ದೇ ಒಂದು ಬ್ಲೌಸ್ ಇತ್ತು ಸ್ನೇಹಿತರೆ, ಅದನ್ನು ಸ್ಟಿಚ್ ಮಾಡಿದ್ದೀನಿ ಅವ್ರದ್ದೊಂದು. ಮತ್ತು ಇದೆ ಫೋಟೋ ಇದಕ್ಕೆ ಪ್ರೆಗ್ನೆನ್ಸಿ ನಮ್ಮ ಹುಡುಗಿ ಇದ್ದಾಳಲ್ವ ನಮ್ಮ ಸಿಸ್ಟರು, ಸೊ ಅವ್ರಿಗೆ ಒಂದು ಲಾಂಗ್ ಫ್ರಾಕ್ ಹೊಲ್ದಿದ್ದೀನಿ. ಸೊ ಆ ಲಾಂಗ್ ಫ್ರಾಕ್ ಹೊಲಿಯೋಷ್ಟು ಹೊಲಿದು ಅಯ್ಯೋ ನನಗೆ ಈ ಸ್ಟಿಚಿಂಗು ಕೆಲಸದ ಟೆನ್ಷನ್ ಅಲ್ಲ, ಯಾವುದು ಕರೆಕ್ಟಾಗಿ ಆಗ್ತಾಯಿಲ್ಲ, ಯಾವುದು ಕರೆಕ್ಟಾಗಿ ಆಗ್ತಾಯಿಲ್ಲ, ಅದು ಮಾಡೋದಾ ಇದು ಮಾಡೋದಾ ಇದು ಮಾಡೋದಾ ಅದು ಮಾಡೋದಾ ಅಂದಂಗೆ ಆಗೋಗಿತ್ತು. ಸೊ ಫೈನಲಿ ಚಕ್ಲಿ ಅಂತೂ ಮಾಡಿಟ್ಟೆ ಸ್ನೇಹಿತರೆ. ಅಮ್ಮ ಮಾಡಿಕೊಟ್ಬಿಟ್ಟು ಪಾಪ ಲೇಟ್ ಆಯಿತು ಅವ್ರು ಹೋಗೋಷ್ಟ್ರೊಳಗೆ ಅರೌಂಡ್ ಎಂಟು ಗಂಟೆನಾ ಇಲ್ಲ ಒಂದು ಏಳು ಗಂಟೆ ಆಗಿತ್ತು ಅನಿಸುತ್ತೆ. ಪಾಪ ಅಷ್ಟೊತ್ತಲ್ಲಿ ಹೋದರು, ಏಳು ಏಳುವರೆ ಆಗಿತ್ತು. ಸೊ ಇನ್ನು ನಾನು ಕೂಡ ಆಮೇಲೆ ನಿಧಾನವಾಗಿ ರವೆ ಉಂಡೆ ಮಾಡ್ಕೊಳ್ಳೋಣ ಅಂತ ಫಸ್ಟ್ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಕೂತ್ಕೊಂಡು ಆರಾಮಾಗಿ ರೆಸ್ಟ್ ತೊಗೊಂಡು ಮಾಡಿದೆ ಸ್ನೇಹಿತರೆ. ಇನ್ನು ಇವತ್ತು ನಾಳೆ ಓಕೆ ಓಕೆನೇ ಡಯಟು. ಇವತ್ತು ನಾಳೆ ನಾಳಿದ್ದು ಫ್ರೆಂಡ್ ಮನೇಲಿ ಸತ್ಯನಾರಾಯಣ ಪೂಜೆ ಇಟ್ಕೊಂಡಿದ್ದಾರೆ, ನೀನು ಬರಲೇಬೇಕು ಅಂತ ಹೇಳಿದ್ದಾರೆ ಮಂಡೇ. ಈ ಮಧ್ಯದಲ್ಲಿ ಒನ್ ವೀಕಿಗಾಗೋಷ್ಟು ಫುಲ್ ಸ್ಟಿಚಿಂಗ್ ಇದೆ. ಸೊ ಆದರೂ ಬ್ಯಾಲೆನ್ಸ್ ಮಾಡ್ಕೊಂಡು ಡಯಟ್ ಮಾಡೋಣ. ಈ ಟೂ ಡೇಸ್ ಸ್ಯಾಟರ್ಡೇ ಸಂಡೇ ಮಾತ್ರ ನಂದು ವೆಯ್ಟ್ ಹಾಗೆ ಹೀಗೆ. ಬಟ್ ಸೋಮವಾರದಿಂದ ಏನೇ ತಿಂದರೂ ಏನೇ ಮಾಡಿದ್ರು ಕೂಡ ಆರಾಮಾಗೆ ಇದು ಮಾಡೋಣ ಅಂತಲೇ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಆಮೇಲೆ ಹಂಗೆ ಹಿಂಗೆ ಮಾಡೋದು ಅದೆಲ್ಲ ಏನಿಲ್ಲ. ನನಗೆ ಈ ಡಿಸೆಂಬರ್ ಮಂತಿಂದ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ ಸ್ಟಾರ್ಟ್ ಮಾಡಿದ್ದೀನಿ. ಇದೇ ನಾನು ಹೇಳಿದ್ನಲ್ಲ ಎಂಬ್ರಾಯ್ಡ್ರಿ ಬ್ಲೌಸ್ ಅಂತ ಅಂದ್ಬಿಟ್ಟು, ಇದೊಂದು ಬ್ಲೌಸ್ ಹೊಲಿದೆ. ಆಮೇಲೆ ನಮ್ಮ ಸಿಸ್ಟರ್ದೊಂದು ಲಾಂಗ್ ಫ್ರಾಕು ಹೊಲ್ದಿದ್ದೆ. ಸೊ ಅದನ್ನೆಲ್ಲ ಪ್ಯಾಕ್ ಮಾಡಿ ಎತ್ತಿಟ್ಕೊಂಡು ಒಂಥರ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಇನ್ನೇನು ಅರೌಂಡ್ ಒಂದು ಗಂಟೆ ಆಯಿತು. ಅಡುಗೆ ಮನೆ ಅಂತೂ ಚಿತ್ರ ವಿಚಿತ್ರವಾಗಿದೆ. ನಾಳೆ ಬೆಳಗ್ಗೆ ಎದ್ದು ಫುಲ್ ಕಿಚನ್ ಕ್ಲೀನ್ ಮಾಡಿ ಒಂದು ಬ್ಲೌಸ್ ಹೊಲಿದು, ಹೌದು ಅದೇ ಸತ್ಯನಾರಾಯಣ ಪೂಜೆ ಇದೆ ಅಲ್ವಾ, ಅವ್ರಿಗೆ ಬ್ಲೌಸ್ ಎಷ್ಟೊತ್ತಾದರೂ ಪರವಾಗಿಲ್ಲ ಹೊಲ್ದು ಕೊಟ್ಬಿಟ್ಟೆ. ಆಮೇಲೆ ನಾವು ಹೋಗಬೇಕು ಅಂದರೆ ನಮ್ಮ ಇವ್ರ ಮನೆಗೆ, ಮೈದನ ಮನೆಗೆ ಹೋಗಿ ಒಂದು ಚಿಕ್ಕ ಅಕೇಶನ್ ಥರ ಫ್ಯಾಮ್ಲಿ ಗೆಟ್ ಟುಗೆದರ್ ಥರ ಎಲ್ಲರೂ ಸೇರಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಬರಬೇಕು. ಮೋಹಿತದ್ದು ಬರ್ಡೇ ಬರ್ಡೇ ಅಂದರೆ ಹೊಸ ಬಟ್ಟೆ ಹಾಕ್ಬಿಟ್ಟು ಅಲ್ಲೇ ಕರ್ಕೊಂಡೋಗಿ ಸ್ವಲ್ಪ ಹಂಗೆ ಹಿಂಗೆ ನೋಡೋಣ ಏನೆಲ್ಲ ಮಾಡ್ಬೋದು ಅಂತ ಅಂದ್ಬಿಟ್ಟು. ಸೊ ಅಷ್ಟೇ ಸಿಂಪಲ್ಲಾಗಿ ಮಾಡ್ತೀವಿ ಸ್ನೇಹಿತರೆ, ಮಕ್ಳಿಗೂ ಅಷ್ಟೇ ನಮಗೂ ಅಷ್ಟೇ, ನಾವೆಲ್ಲರೂ ಹೆಂಗೋ ನಾವು ಹೆಂಗೆ ಮಾಡ್ಕೊತೀವೋ ಹಾಗೆ ಸಿಂಪಲ್ಲಾಗಿ. ಸೊ ಅಷ್ಟೇ, ಬರ್ಡೇ ಗಿರ್ಡೇ ಅಂತ ಗ್ರ್ಯಾಂಡಾಗಿ ಏನು ಫ್ರೆಂಡ್ಸ್ನೆಲ್ಲ ಕರೆಯೋದು ಧಾಮ್ ಧೂಮ್ ಅಂತ ಏನಿಲ್ಲ, ಸಿಂಪಲ್ಲಾಗೇ ಮಾಡ್ತೀವಿ. ಸೊ ಇದು ಇನ್ನು ಡಯಟ್ ಬಗ್ಗೆ ಏನು ಮಾತಾಡೋಕ್ಕೆ ಇಲ್ಲ, ಏನು ಡಯಟ್ ಫುಡ್ಡೇ ಮಾಡ್ಕೊಂಡಿಲ್ಲ ನಾನು. ಈ ಒಂದು ಬ್ಯುಸಿ ಬ್ಯುಸಿ ಇದರಲ್ಲಿ ಏನು ಮಾಡೋಕ್ಕೆ ಆಗಿಲ್ಲ. ಸೊ ಹಾಗಾಗಿನೇ ಇನ್ನು ವೀಡಿಯೋ ಹಾಕಿಲ್ಲ ಅಂದರೂ ಕೂಡ ಬೇಜಾರು ಮಾಡ್ಕೊತೀರಾ, ಏನಾದರೂ ಒಂದು ಮಾಮೂಲಿ ಇದೇ ವ್ಲಾಗ್ ಹಾಕ್ಬೋದಿತ್ತಲ್ಲ ಅಂತ ಹೇಳ್ತೀರಾ ಅಂತ ಅಂದ್ಬಿಟ್ಟೆ. ಸೊ ವ್ಲಾಗ್ ಅಂತೂ ಹಾಕಿದ್ದೀನಿ ಸ್ನೇಹಿತರೆ. ಮಂಡೇಯಿಂದ ನಾಳೆ ಕೂಡ ವ್ಲಾಗ್ ಮಾಡ್ತೀನಿ, ಏನೆಲ್ಲ ಮಾಡ್ತೀನಿ ಏನು ಆದಷ್ಟು ನನ್ನಿಂದ ಎಷ್ಟು ಸಾಧ್ಯನೋ ಅಷ್ಟು ಸ್ವಲ್ಪ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಕ್ಲಿಪ್ಸ್ ಎಲ್ಲ ಆ್ಯಡ್ ಮಾಡ್ತೀನಿ. ನನಗೇನಪ್ಪ ಅಂತಂದರೆ ಫ್ಯಾಮ್ಲಿ ಜೊತೆ ಇದ್ದಾಗ ಅವರು ಡಿಸ್ಕಂಫರ್ಟಬಲ್ ಫೀಲ್ ಆಗಬಾರ್ದು, ಅನ್ಕಂಫರ್ಟಬಲ್ ಆಗಬಾರ್ದು, ಅಯ್ಯೋ ಆವು ಆವು ಅಂತ ಎಲ್ಲ ಫೀಲ್ ಆಗಬಾರ್ದು ಅಂತಲೇ ನಾನು ಆದಷ್ಟು ಟ್ರೈ ಮಾಡ್ತೀನಿ. ನನ್ನವರೆಗೂ ನಾನು ವ್ಲಾಗ್ ಮಾಡ್ಕೊಂಬರ್ತೀನಿ ಅಷ್ಟೇ. ಸೊ ಎಲ್ಲೋದ್ರೂ ಅಷ್ಟೇ ಬೇರೆಯವ್ರಿಗೆ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲ್ಲ ಪಾಪ, ಏನು ಅನ್ಕೊತಾರೋ ಏನೋ ಅನ್ನೋದೊಂದು ಭಯ ಹಂಗಾಗಿ. ಸೊ ಇದು ರವೆ ಉಂಡೆ ಮಾಡೋಷ್ಟ್ರೊಳಗೆ ಆಲ್ಮೋಸ್ಟ್ ಹತ್ತು ಗಂಟೆ ಆಗಿತ್ತು. ಯಾಕಂತಂದರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಟೆನ್ಷನ್, ಏನು ಬೆಳಗ್ಗೆಯಿಂದ ಕೈ ಇಲ್ಲಿಂದ ಅಲ್ಲೆಲ್ಲೇ ಕಸ ಬಿದ್ದಿದೆ ರೂಮು, ಆ ಇದ್ರಲ್ಲಿ ಮಕ್ಕಳನ್ನ ರೇಗಾಡಿದ್ದು ಉಂಟು, ತೇಜುಗೆ ಒಂದೇಟು ಬಿದ್ದು ಇವತ್ತು ಪಾಪ ಹತ್ಕೊಂಡು ಸ್ವಲ್ಪ ಹೊತ್ತು ಹಂಗೆ ಹಿಂಗೆ ಸುಧಾರಿಸ್ಕೊಂಡು ಮಲಗಿದ್ದಾಳೆ. ಕೆಲವೊಂದು ಸಲ ಹಂಗಾಗ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ ಟೆನ್ಷನಲ್ಲಿ, ಮನೆ ಅದು ಇದು ಅಂತ ಕೆಲ್ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ ಇವತ್ತು. ಅಷ್ಟೊಂದು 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 ಕೆಲಸ. ಬೆಳಗ್ಗೆಯಿಂದನೂ ಹನ್ನೆರಡುವರೆಗೆ ಹೋಗಿ ತೇಜುನ ಕರ್ಕೊಬರೋಷ್ಟ್ರೊಳಗೆ ಆಲ್ಮೋಸ್ಟ್ ಕಟ್ ಮಾಡಿಟ್ಟಿದ್ದೆ ಎರಡು ಮೂರು ಬ್ಲೌಸು ಎಲ್ಲನೂ. ಎರಡು ಮೂರು ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ, ಒಂದು ಬ್ಲೌಸ್ ಹೊಲಿದೆ, ಒಂದು ಲಾಂಗ್ ಫ್ರಾಕ್ ಹೊಲಿದೆ, ಇನ್ನೊಂದು ಬೆಳಗ್ಗೆಗೆ ಹೊಲಿಬೇಕು. ಇನ್ನು ಆ ಇದ್ರಲ್ಲಿ ನೋಡಿಪ್ಪ ಹಾಗೆ ಹಿಂಗೆ ಅಂದ್ಕೊಂಡು ಕಂಪ್ಲೀಟ್ ಆಗೋಷ್ಟ್ರೊಳಗೇ ಐದೂವರೆ ಆರು ಗಂಟೆ ಆಗೋಯ್ತು. ಬ್ಲೌಸು ಶೆರು ಅವ್ರದ್ದು ಕಂಪ್ಲೀಟ್ ಮಾಡಿ ಆಮೇಲೆ ಚಕ್ಕಲಿ ಸುಟ್ಟಿ ಆಮೇಲೆ ಉಕ್ಸಾಕಿ ಕೊಟ್ಟಿದ್ದವ್ರಿಗೆ ತುಂಬ ಸ್ಟ್ರೆಸ್ ಆಗೋಯ್ತು. ಸ್ಟಿಚಿಂಗು ಕೆಲಸ ಎರಡೂ ಇಟ್ಕೊಬಿಟ್ಟು ಅಮ್ಮನೂ ಬಂದೈತೆ, ಅಮ್ಮ ಏ ಪಾಪ ಅವ್ರಿಗೆ ಬೇರೆ ಹುಷಾರಿಲ್ಲ, ಅದ್ರಲ್ಲಿ ಬೇರೆ ಬೇರೆ ಏನಾದರೂ ಕೆಲಸ ಮಾಡಿಕೊಡೋದಕ್ಕೂ ಮೋಹಿತ್ ಒಂದು ಕಡೆ ಅದು ಇದು ಅಂದ್ಕೊಂಡು ಅವನು ಒಂದು ಕಡೆ, ಮಕ್ಕಳಾಟ ಅದು ಇದು ಅಂತ ಅವರು ಒಂದು ಕಡೆ, ನನಗೆ ನನ್ನ ಸ್ಟಿಚಿಂಗ್ ಆಗಿಲ್ವೇ, ಅಯ್ಯೋ ಅದು ಮಾಡಬೇಕೇ ಇದು ಮಾಡಬೇಕೇ, ನಾನಿನ್ನೂ ಕಜ್ಜಾಯ ಕಜ್ಜಿಕಾಯಿ ಕೂಡ ಮಾಡೋಣ ಅನ್ನೋ ಪ್ಲ್ಯಾನ್ ಇತ್ತು. ಸೊ ಇಷ್ಟು ಬ್ಯುಸಿಯಲ್ಲಿ ನನಗೆ ಮಾಡೋಕ್ಕೆ ಟೈಮ್ ಆಗೋದೇ ಇಲ್ಲ ಅಂತ ನಾನು ಮಾಡೋಕ್ಕೋಗಿಲ್ಲ ಸ್ನೇಹಿತರೆ. ಎಷ್ಟು ಸಾಧ್ಯ ಆದಷ್ಟು ನಾನು ಮಾಡಬೇಕು ಅಂದ್ಕೊಂಡಿದ್ದೆ, ಮಾಡಿದ್ದೀನಿ. ಸೊ ತುಂಬ ಖುಷಿ ಇದೆ ನನಗೆ ನನ್ನ ಒಂದು ಕೋ ಸಿಸ್ಟರ್ಗೆ ನನ್ನ ಕೈಯಿಂದ ಮಾಡಿಕೊಡಿರೋ ಅಡುಗೆ ಆಗಿರ್ಬೋದು, ನನ್ನ ಕೈಯಾರೆ ಹೊಲ್ದಿರೋಂಥ ಫ್ರಾಕ್ ಆಗಿರ್ಬೋದು, ಅವ್ರು ಹೆಂಗೆ ರಿಸೀವ್ ಮಾಡ್ಕೊತಾರೆ ಅನ್ನೋದೇ ಇರೋದು. ಫ್ರಾಕೆಲ್ಲ ನನ್ವರೆಗೂ ಸೂಪರಾಗಿದೆ ಅನಿಸುತ್ತೆ, ಅವ್ರು ಹೇಗೆ ಇಷ್ಟಪಡ್ತಾರೆ ಏನನ್ನೋದು ಗೊತ್ತಿಲ್ಲ. ನಾಳೆ ನೋಡೋಣ, ಹೇಳ್ತೀನಿ ಏನಾಯಿತು ಹೇಗಾಯಿತು ಅಂತಂದ್ಬಿಟ್ಟು. ಇನ್ನು ರವೆ ಉಂಡೆಗೆಲ್ಲ ರೆಡಿ ಮಾಡಿಕೊಂಡೆ ಸ್ನೇಹಿತರೆ. ಇನ್ನು ಯಾರೆಲ್ಲ ಡಯಟ್ ಸ್ಟಾರ್ಟ್ ಮಾಡಿದ್ದೀರೋ ದಯವಿಟ್ಟು ನನ್ನನ್ನು ಬೈಕೊಳ್ಳೋಕೆ ಹೋಗಬೇಡಿ. ನಾನಂತೂ ಡಯಟು ಮಾಡ್ತೀನಿ, ಖಂಡಿತವಾಗ್ಲೂ ಬಿಡಲ್ಲ, ಈ ಸಲ ಅಂತೂ ಬಿಡೋದೇ ಇಲ್ಲ. ಕೆಲವೊಂದು ಬ್ಯುಸಿ ಡೇಸ್ ನಾನು ಹೇಳಿದ್ನಲ್ವ, ಇವತ್ತು ಕೂಡ ನಾನು ಡಯಟ್ ಮಾಡಿದ್ದೀನಿ. ಯಾವುದೇ ರೀತಿಯಾದ ಒಂದು ಸ್ವಲ್ಪ ಸ್ವೀಟ್ ಅದೇ ಹೇಳಿದ್ನಲ್ಲ, ಒಂದೇ ಒಂದು ಡ್ರೈ ಜಾಮೂನ್ ತಿಂದೆ, ಅದಾದಮೇಲೆ ಒಂದು ಸ್ವಲ್ಪ ಮಸಾಲೆ ಪುರಿ ತಂದು ಕೊಟ್ಟಿದ್ದ ಮೋಹಿತು, ಅದೊಂದು ಸ್ವಲ್ಪ ತಿಂದೆ. ಸ್ವಲ್ಪ ಸ್ವಲ್ಪ ತಿಂದಿದ್ದೀನಿ, ಕ್ಯಾಲರಿ ಡೆಫಿಸಿಟಲ್ಲೇ ಇದ್ದೀನಿ, ಜಾಸ್ತಿ ಏನೂ ತಿಂದಿಲ್ಲ. ಏನಂತಂದರೆ ಎಲ್ಲೋ ಒಂದು ಕಡೆ ಇವತ್ತು ನೀರು ಯಥೇಚ್ಛವಾಗಿ ಕುಡ್ದಿಲ್ಲ, ಇನ್ನೊಂದು ನೀ ನಿದ್ದೆ ಅಂತೂ ಇಲ್ಲವೇ ಇಲ್ಲ. ಇವಾಗ ಒಂದು ಗಂಟೆ ಆಗ್ತಾ ಬಂದಿದೆ. ಎಷ್ಟು ಇವಾಗ ಟೈಮು? ಕರೆಕ್ಟಾಗಿ ಒಂದು ಗಂಟೆ, ಇವಾಗ ಒಂದು ಗಂಟೆ ಆಗಿದೆ. ಇನ್ನು ಮಲ್ಕೊಂಡು ಎದ್ದು ಈ ಇದರಲ್ಲಿ ನನಗೆ ಸ್ವಲ್ಪ ವೆಯ್ಟ್ ಲಾಸು ಆ ಕಡೆ ಈ ಕಡೆ ಇರಬಹುದು ಇವತ್ತು ನಾಳೆ. ಬಟ್ ಮಂಡೇ ವೆಯ್ಟ್ ನೋಡೋಣ. ಮಂಡೇಯಿಂದ ನಾನು ಸ್ಟ್ರಿಕ್ಟಾಗಿ ಡಯಟ್ ಮಾಡೋಣ ಅಂತಲೇ ಅಂದ್ಕೊಂಡಿದ್ದೀನಿ. ಸಂಡೇ ನಾಳೆ ಕೂಡ ಅಷ್ಟೇ ಓಕೆ, ಅದು ನಾಳೆ ಹಾಗೆ ಹೀಗೆ ಆದರೂ ಕೂಡ ಕೆಲವೊಂದು ಸಲ ಆಗ್ಬಿಡುತ್ತೆ. ನಾವು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗೋಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಮಗೇನು ಕೈಗೊಬ್ಬರು ಕಾಲ್ಗೊಬ್ಬರು ಇರಲ್ಲ ಸ್ನೇಹಿತರೆ. ನಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ನಾವು ಎಲ್ಲದನ್ನೂ ಮೇಂಟೈನ್ ಮಾಡಿಕೊಂಡು ಎಲ್ಲದನ್ನೂ ಮಾಡ್ಕೊತ ನಾವು ಅದ್ರ ಜೊತೆ ಹೋಗ್ತಾ ಇರಬೇಕು ಅಲ್ವಾ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಅಯ್ಯೋ ನನಗಾಗಲ್ಲ ಆಗಲ್ಲ ಅಂದ್ಕೊಂಡಿರಬಾರ್ದು, ನಮ್ಮಿಂದ ಎಷ್ಟು ಸಾಧ್ಯನೋ ಅಷ್ಟು ಪ್ರಯತ್ನ ಪಡಬೇಕು ಅಂತ ನಾನು ಹೇಳ್ತಾ ಇರ್ತೀನಿ. ಇನ್ನು ಫೈನಲಿ ರವೆ ಉಂಡೆ ಕೂಡ ಮಾಡಿದ್ದಾಗೋಯ್ತಪ್ಪ, ಮಾಡಿದ್ದಾಗೋಯ್ತು, ಎಲ್ಲ ಎತ್ತಿಟ್ಟಿದ್ದೀನಿ. ನಾಳೆ ಬೇಗ ಎದ್ದು ರೆಡಿಯಾಗಿ ಎಲ್ಲ ಹೇಳಿದ್ನಲ್ಲ, ಇಷ್ಟೆಲ್ಲ ಕೆಲಸ ಮುಗಿಸಿ ನಾಳೆ ನಾಳಿಂದ ನೋಡೋಣ ಅಂತ ಸುಮ್ಮನೆ ಇದ್ದೀನಿ. ಸೊ ಹಾಗಾಗಿನೇ ನೀವು ಕೂಡ ಯಾರೂ ಟೆನ್ಷನ್ ತೊಗೋಬೇಡಿ. ನಿಮ್ಮಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು day by day day by day day by day ಮಾಡ್ಕೊತಾ ಹೋಗೋಣ, ಓಕೆನಾ? ಯಾವುದಕ್ಕೂ ಪ್ರೆಷರ್ ತೊಗೊಂಡು ಅಯ್ಯೋ ನನ್ನಿಂದ ಇನ್ನಾಗಲ್ಲ ಇನ್ನಾಗಲ್ಲ ಅಂತೆಲ್ಲ ಇದು ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ನಾನು ಕೂಡ ಅಷ್ಟೇ, ಆಗಲ್ಲ ಅಂತ ಮಾತ್ರ ಇರಲ್ಲ, ಸಾಧ್ಯ ಆದಷ್ಟು ಮಾಡ್ತೀನಿ. ಇದಾಗಿತ್ತು ಇವತ್ತಿನ ಫುಲ್ ಡೇ ವ್ಲಾಗ್. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಾಳಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.